ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮತ್ತು ಆಕೆಯ ಮಂತ್ರಗಳನ್ನು ಪಠಿಸುವ ಪದ್ಧತಿ ಇದೆ. ಈ ದಿನದಂದು ಧನ ಸಂಪತ್ತಿನ ಒಡತಿಯಾದ ಲಕ್ಷ್ಮೀ ದೇವಿಯನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಲಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ನಾವು ಇಲ್ಲಿ ಹೇಳಲಾದ ಮಂತ್ರಗಳನ್ನು ಪಠಿಸುವುದರಿಂದ ಸಂಪತ್ತು ಮತ್ತು ಸಂತೋಷದ ವರ ಪ್ರಾಪ್ತಿಯಾಗುತ್ತದೆ. ಶುಕ್ರವಾರ ದೇವಿ ಲಕ್ಷ್ಮೀ ದೇವಿಯ ಪ್ರಿಯವಾದ ದಿನ. ಈ ದಿನದಲ್ಲಿ ದೇವಿಯ ಆರಾಧನೆ ಮಾಡಿದರೆ ಆಕೆಯ ಕೃಪೆ ಕ್ಷಣಗಳಲ್ಲಿ ಲಭಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ವಿಶೇಷವಾಗಿ ಈ 9 ಮಂತ್ರಗಳನ್ನು ನಂಬಿಕೆಯಿಂದ ಪಠಿಸಿದರೆ ಹಗಲು ರಾತ್ರಿಯೇ ನಿಮ್ಮ ಜೀವನಕ್ಕೆ ಧನ, ಐಶ್ವರ್ಯ ಮತ್ತು ಭಾಗ್ಯ ಪ್ರವಾಹ ಉಂಟಾಗುತ್ತದೆ. ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಗೆ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸುವ ಮತ್ತು ಅವಳ ಮಂತ್ರಗಳನ್ನು ನಿಜವಾದ ಹೃದಯದಿಂದ ಪಠಿಸುವ ಮನೆಯು ಸಂಪತ್ತು ಮತ್ತು ಸಂತೋಷದಿಂದ ಆಶೀರ್ವದಿಸಲ್ಪಡುತ್ತದೆ. ಅಂತಹ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಶಾಶ್ವತವಾಗಿ ವಾಸಿಸುತ್ತಾಳೆ. ಶುಕ್ರವಾರದ ದಿನದಂದು ಯಾರು ಲಕ್ಷ್ಮೀ ದೇವಿಯನ್ನು ನಿಯಮಬದ್ಧವಾಗಿ ಪೂಜಿಸಿ ನಂತರ ಈ ಮಂತ್ರಗಳನ್ನು ಪಠಿಸುತ್ತಾರೋ ಅಂತಹ ಭಕ್ತರ ಸಂತೋಷ ಮತ್ತು ಸಂಪತ್ತು ಹಗಲು ರಾತ್ರಿ ಹೆಚ್ಚಾಗುತ್ತಲೇ ಹೋಗುತ್ತದೆ. ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳನ್ನು ತೆಗೆದುಹಾಕಲು ಶುಕ್ರವಾರದಂದು ನಡೆಸುವ ಲಕ್ಷ್ಮೀ ಪೂಜೆಗಾಗಿ ಕೆಲವು ಮಂತ್ರಗಳನ್ನು ಇಲ್ಲಿ ಜಪಿಸಲಾಗಿದೆ. ಇದೋ ಈ 9 ಲಕ್ಷ್ಮೀ ಮಂತ್ರಗಳು. ಪ್ರತಿಯೊಂದನ್ನು ಮನಸ್ಸಿನ ಶ್ರದ್ಧೆಯಿಂದ ದೀಪ ಬೆಳಗಿಸಿ 9 ಬಾರಿ ಉಚ್ಚರಿಸಬೇಕು. ಓಂ ಶ್ರೀಂ ಮಹಾಲಕ್ಷ್ಮಿಯ ನಮಃ. ಓಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿಯೇ ನಮಃ. ಓಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ದೇವಾಯ ನಮಃ. ಓಂ ಪದ್ಮಾಲಯಾಯ ನಮಃ. ಓಂ ಶ್ರೀಂ ಧನದಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಚಾಮುಂಡಾಯ ವಿಚ್ಚೇ ನಮಃ. ಓಂ ಭೂಮಿಲಕ್ಷ್ಮೀ ದೇವಿಯೇ ನಮಃ. ಓಂ ಧನಲಕ್ಷ್ಮಿಯೇ ನಮಃ. ಈ ಮಂತ್ರಗಳನ್ನು ಶುಕ್ರವಾರ ಬೆಳಿಗ್ಗೆ ಸ್ನಾನ ಮಾಡಿದ ಬಳಿಕ ಅಥವಾ ರಾತ್ರಿ ದೀಪ ಹಚ್ಚಿದ ಮೇಲೆ ಪಠಿಸಿ. ದೇವಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ಕುಳಿತು ಶಾಂತ ಮನಸ್ಸಿನಿಂದ ಪಠಿಸಿದರೆ ಲಕ್ಷ್ಮೀ ದೇವಿಯ ಕೃಪೆ ತಕ್ಷಣವೇ ಪ್ರಾರಂಭವಾಗುತ್ತದೆ. ಹಗಲು ಕೆಲಸದಲ್ಲಿ ಉತ್ತಮ ಫಲ, ರಾತ್ರಿ ಮನೆಗೆ ಧನಾಗಮನ. ಇದು ಕೇವಲ ನಂಬಿಕೆ ಅಲ್ಲ, ಅದು ಭಕ್ತಿ ಮತ್ತು ಶುದ್ಧ ಮನಸ್ಸಿನ ಶಕ್ತಿ. ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಶಾಶ್ವತವಾಗಿ ವಾಸಿಸಲಿ. ಆಕೆ ನಿಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ಸಮೃದ್ಧಿಯನ್ನು ಹರಿಸಲಿ. ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಇದು ನಿಮ್ಮ ಜೀವನದ ಮಂತ್ರವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.